ರೈತರೇ, ಆರೋಗ್ಯಕ್ಕೆ ಒಳ್ಳೆಯದಾಗಿರುವಂತಹ ಮತ್ತು ನೀರಿನ ಅಂಶ ಹೆಚ್ಚಿಸುವಂತಹ ಹಣ್ಣಾಗಿ ಕಲ್ಲಂಗಡಿಯನ್ನು ನೋಡಲಾಗುತ್ತೆ. ಕಲ್ಲಂಗಡಿ ವಿಶೇಷವಾಗಿ ಬೇಸಿಗೆಯಲ್ಲಿ ಬೆಳೆಸುತ್ತಾರೆ. ಆದ್ರೆ ರೈತರೆ, ನೀವೀಗ ವರ್ಷ ಪೂರ್ತಿ ಕಲ್ಲಂಗಡಿ ಬೆಳೆ ಬೆಳೆಸಬಹುದು. ಹೌದು ರೈತರೆ, ನಿಮಗೆ ಈಗ ಬೇಸಿಗೆಗೆ ಬೇರೆ ಮತ್ತು ಮಳೆಗಾಲಕ್ಕಾಗಿ ಬೇರೆ ಅಂತ ತಳಿಗಳನ್ನು ತಯಾರಿಸಲಾಗಿದೆ. ರೈತರೆ, ನೀವೀಗ ಮಳೆಗಾಲಕ್ಕೂ ಕಲ್ಲಂಗಡಿಯನ್ನು ಬೆಳೆಸಿ ಹೆಚ್ಚಿನ ಆದಾಯವನ್ನು ಗಳಿಸಬಹುದು. ಯಾಕಂದ್ರೆ ರೈತರೆ, ನಿಮಗಾಗಿ ಆರ್ಡೋಸಿಸ್ ಕಂಪ್ನಿ ಮಳೆಗಾಲಕ್ಕೆ ಅಂತ ಒಂದು ಸೂಕ್ತವಾದ ತಳಿಯನ್ನು ತಯಾರಿಸಿದೆ. ಅದು ಅಂದ್ರೆ ವಿಜಯ್ ವೆರೈಟಿ. ವಿಜಯ್ ಇದು ವಿಶೇಷವಾಗಿ ಮಳೆಗಾಲಕ್ಕೆ ತಯಾರಿಸಿದ ತಳಿಯಾಗಿದ್ದು, ವಿಜಯ್ ಕಲ್ಲಂಗಡಿಯ ನಿಮಗೆ ವಿಶೇಷತೆ ಹೇಳ್ಬೇಕಂದ್ರೆ ಇದರ ಸೈಜು ಮೂರರಿಂದ ಆರು ಕೆಜಿ ವರೆಗೆ ಇದ್ದು, ಇದು ನೀವು ಒಳಗೆ ಕತ್ತರಿಸಿದಾಗ ಕೆಂಪಾಗಿ ಬರುತ್ತೆ. ರೈತರೇ, ಈಗ ಏನ್ ಮಾಡ್ತಾರೆ ಅಂದ್ರೆ ಈ ಕಲ್ಲಂಗಡಿಗೆ ಇಂಜೆಕ್ಟ್ ಮಾಡಿ ಕಲರ್ ಅನ್ನ ಬ- ಬೆಳೆಸಿ ಆಕರ್ಷವಾಗಿ ಕಾಣಿಸಲು ಮಾಡುತ್ತಾರೆ. ಆದ್ರೆ ಈ ತರ ಏನು ನಿಮ್ಗೆ ಕಂಡು ಬರೋದಿಲ್ಲ. ಈ ವಿಜಯ್ ಕಲ್ಲಂಗಡಿಯನ್ನು ನೀವು ಬೆಳೆಸಿದ್ರೆ ಇದಕ್ಕೆ ನ್ಯಾಚುರಲ್ ಆಗಿ ಕೆಂಪು ಬಣ್ಣ ಬಂದು ಕಂಪ್ಲೀಟ್ಲಿ ಕೆಂಪು ಬಣ್ಣ ಇರೋದ್ರಿಂದ ಇದು ಆಕರ್ಷಕವಾಗಿ ಕಾಣಿಸುತ್ತೆ. ಇದರದ ಮತ್ತೊಂದು ವೈಶಿಷ್ಟ್ಯ ನಿಮಗೆ ಹೇಳ್ಬೇಕಂದ್ರೆ ಇದರ ಕಿಪ್ಪಿಂಗ್ ಕ್ವಾಲಿಟಿ. ರೈತರೆ, ಕಿಪ್ಪಿಂಗ್ ಕ್ವಾಲಿಟಿ ತುಂಬಾ ಒಳ್ಳೇದಾಗಿದ್ದು ದೂರದ ಮಾರ್ಕೆಟ್ಗೆ ಸೂಕ್ತವಾದ ತಳಿಯಾಗಿದೆ. ಹಾಗಾಗಿ ರೈತರೆ, ನೀವು ವಿಜಯ್ ಕಲ್ಲಂಗಡಿಯನ್ನು ಬೆಳೆಸಿ ಮತ್ತು ಹೆಚ್ಚಿನ ಆದಾಯವನ್ನು ಗಳಿಸಿ. ನೀವು ಮಳೆಗಾಲದಲ್ಲಿ ಕಲ್ಲಂಗಡಿ ಬೆಳೆಸಲು ಯೋಚಿಸುತ್ತಿದ್ದರೆ ಈಗಲೇ ವಿಜಯ್ ಕಲ್ಲಂಗಡಿ ತಳಿಯನ್ನು ಆಯ್ಕೆ ಮಾಡಿ. ಇದರ ಸಸಿಗಳು ನಿಮಗೆ ಬೇಕಾಗಿದ್ದರೆ ವಿಕಾಸ್ ಹೈಟೆಕ್ ನರ್ಸರಿ ಈ ಸಸಿಗಳು ನಿಮಗೆ ಸಾವಿರ ಗಂಟ್ಲೆ ಲಕ್ಷ ಗಂಟಲೆ ಸಸಿಗಳು ನಿಮ್ಗೆ ಅವೈಲೇಬಲ್ ಇದೆ. ಹಾಗಾಗಿ ರೈತರೆ, ಈ ಸಸಿಗಳು ನಿಮ್ಗೆ ಬೇಕಾಗಿದ್ದರೆ ಈಗಲೇ ಕೆಳಗೆ ಕೊಟ್ಟಿರೋ ನಂಬರ್ಗೆ ಸಂಪರ್ಕಿಸಿರಿ. ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ಪಡೆದು ಸಸಿಗಳನ್ನು ಪಡೆಯಿರಿ ಮತ್ತು ಹೆಚ್ಚಿನ ಆದಾಯವನ್ನು ಗಳಿಸಿರಿ.